ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ ಹಾಗೂ ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮದಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಗಂಗಾ ಕಲ್ಯಾಣ ಯೋಜನೆಯಡಿ ಕೊರೆದ ಕೊಳವೆ ಬಾವಿಗಳಿಗೆ ಪಂಪ್ಸೆಟ್ ಮತ್ತು ಪೂರಕ ಸಾಮಗ್ರಿಗಳ ವಿತರಣೆ ಮಾಡಿದ ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸರವರು ನಂತರ ಮಾತನಾಡಿದರು. ಹಾಗೂ ಸಾಮಗ್ರಿಗಳ ಕಂಪನಿ ಶ್ರೀ ವಿನಾಯಕ ಮ್ಯಾಗ್ವಿನ್ ಕಪ್ಪಂ ಬೆಂಗಳೂರು. ಈ ಸಂದರ್ಭದಲ್ಲಿ ಮುಖಂಡರು ಹಾಗೂ ನಲವತ್ತು ಜನ ರೈತರು ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿ ವ್ಯವಸ್ಥಾಪಕ ಅಧಿಕಾರಿಗಳಾದ ಸುನಿಲ್ ಕುಮಾರ್ ಹಾಜರಿದ್ದರು. ವರದಿ Karkuchi Krishnamurthy, S P seven news, Tarikere.
ಏನು ಕಾಕತಾಳಿ ಸರ್, ಲಿಂಗದಳ್ಳಿ ಹೋಬಳಿಯವ್ರನ್ನೇ ಇಟ್ಕೊಂಡಿದ್ರಿ.
ಹ್ಮ್ ಹ್ಮ್ ಸರ್.
ಸಾಕನ್ರಿ.
ಹಾಕಪ್ಪ.
ಇಟ್ಬಿಡಿ, ಕೆಳಗಡೆ ಇಟ್ಬಿಡಿ.
ಇಟ್ಬಿಡಿ ಕೆಳಗಡೆ. ಸುನಿಲ್ ಸರ್, ಫಲಾನುಭವಿಗಳ ಪಟ್ಟಿ ಹೇಳ್ಬಿಡಿ.
ಬಡ್ಡಿ ಬಂದು ಹೇಳಿ ಸರ್, ಇಲ್ಲಿಗೆ ನೀವು ಬಂದಾಗಲೇ ನಮ್ಮ ಕೆಲಸ ಆಗದಂತ ಹೇಳ್ತಾ ಇದ್ವಿ.
ಮಾಸ್ಕ್ ತೆಗಿಯಮ್ಮ.
ಮಾಸಕ್ ತೆಗಿಯಮ್ಮ, ಮಾಸಕ್ ತೆಗಿಯಮ್ಮ, ಮಾಸ್ಕ್ ಹಾಕ್ಬೇಡ, ತೆಗಿ.
ಧೂಳಲ್ಲ ಸರ್, ಪಾಪ ಡಸ್ಟ್ ಅಲರ್ಜಿ ಇರಬೇಕು.
ನೀನು ಹೋಗೋಣ ಜೊತೆಗೆ.
ಮಂಜು.
ಬರೀ ಎಸ್ ಸಿ ಮಾತ್ರನಾ? ಹ್ಞೂ, S C S ಟಿನೂ. S T ಯಾವಿದೆ?
ಸಿದ್ದಪ್ಪ ದಾಸಪ್ಪ. Chikkanna son of Narsaiah. Veerappa son of Rajappa, Bettadahalli.
ಆ ಯಮ್ಮ ಬರ್ತಾಳಲ್ವ?
ಬರ್ತಳಿ ಇರ್ಬೇಕು, ಬರ್ತಳಿ.
ಹಾಂ, ನಮ್ಮ
ನಾನು ನಾನು
ಹಾಂ.
ಏ ಇರಲಿ ಬಿಡಿ, ಯಾಕೆ?
Narasimhamurthy Narasimha.
Malingappa
ಹ್ಞೂ ಇಲ್ಲ, ಈ ಸರಿ ಹೋದ ಸರಿ ಇಲ್ಲ ಸರ್.
ಸಿದ್ದರಾಮಯ್ಯ ಯಾರು?
ಬಂಕರಕಟ್ಟೆ ಬಸವರಾಜ್ ಸರ್.
ಹೇಳಿ.
Tippeshappa Kenchappa Tippeshappa Kenchappa ಬಂದಿಲ್ಲ. ರವಿಕುಮಾರ್ ಲೇಟ್ ತಿರುಮಲಯ್ಯ ಕರೀರಿ ಅವ್ರು.
ಈಗ ಅವ್ರ ತಾಯಿಯವರು, ಈಗ ಕೆಲವು ತಂದೆ ತಾಯಿ ಅವರೆಲ್ಲ ಕೇಳ್ಬೇಕಲ್ಲ ನೀವು.
ಸರ್, ಅಂದರೆ ನಾವು ಡ್ರಿಲ್ಲಿಂಗ್ ಹೋದಾಗಲೂ ಅವ್ರ ಪರ್ಮಿಷನ್ ತೊಗೊಂಡಿರ್ತೀವಿ. ಅವ್ರಿಗೆ ತುಂಬ ಏಜ್ ಆಗಿರೋದ್ರಿಂದ ಏನಾಗುತ್ತೆ, ಅವರು ಕೆಲವು ಟೈಮ್ ಬರಲ್ಲ ಸರ್. ಹಂಗಾಗಿ ನಾವು ಇವ್ರದ್ದು ಸೈನ್ ಮಾಡಿಸ್ಕೊಂಡು ಕೊಡ್ತೀವಿ. ಅವರೇ ಬರಬೇಕು ಅಂತಂದ್ರೆ ಹಂಗೆ ಮಾಡ್ತೀವಿ.
ಹಂಗ ಹಂಗಲ್ಲಪ್ಪ, ಅವ್ರಿಗೆ ಗೊತ್ತಿರ್ಬೇಕಷ್ಟೇ.
ಹಾಂ, ಗೊತ್ತಿರುತ್ತೆ ಸರ್. ಅವ್ರಂದ್ರೆ ನಮಗೆ ಅವ್ರ ಮಕ್ಕಳು ಅಂತ ಡ್ರಿಲ್ಲಿಂಗ್ ಟೈಮಲ್ಲಿ ನಾವು ಹೋಗಿ ಏನು ಫೋಟೋ ತೊಗೊಂಡಿರ್ತೀವಿ, ಅವ್ರಿಗೆ ಮಾತ್ರ ಇದು ಮಾಡಿ. ಓಂಕಾರಪ್ಪ ಭೂತಪ್ಪ, ಓಂಕಾರಪ್ಪ ಭೂತಪ್ಪ, ಆ ಕಡೆ ಯಾರಿದ್ರೆ ಈ ಕಡೆ ಬರ್ರಪ್ಪ.
ಓಂಕಾರಪ್ಪ.
ಓಂಕಾರಪ್ಪ ಬತ್ತಪ್ಪ ಯಾರು?
ಓಂಕಾರಪ್ಪನೂ ಇಲ್ಲ, ಭೂತಪ್ಪನೂ ಇಲ್ಲ.
ಲಕ್ಷ್ಮೀ ಮುತ್ತು ಇಲ್ಲೇ ಇದ್ರಲ್ಲ.
ಸುದೀಪಣ.
ಮಾಲಿಂಗಪ್ಪ ಗುಂಡಿ ಮಲ್ಲಪ್ಪ,
ಸಾಹೇಬ್ರೆ,
ಹ್ಞೂ.
ಐನೂರು ಕೊಡ್ತಾರೆ.
ಯಾವರು ಮುಂಡ್ರೇನಾ ಅಲ್ಲ?
ಈರಣ್ಣ ಸನ್ ಆಫ್ ಕರಿಯಣ್ಣ,
ಯಾವರಮ್ಮದು?
ಹಳಿಯೂರು ಕರಿ. ನರಸಿಂಹಮೂರ್ತಿ ಕಂಬಿ ನರಸಿಂಹಯ್ಯ ಕೆ ಹೊಸೂರು ತರೀಕೆರೆ.
ಕೆ ಹೊಸೂರು ಜಾಸ್ತಿ ಇದ್ದಾರೆ.
ಕನಕ ಕನಕ ವೈಫ ಮೂರ್ತಿ ಕಲ್ಲಕುರ್ಚಿ. ನಾಗಪ್ಪ ದಾಸಪ್ಪ ಎರೆಹಳ್ಳಿ. ಶಂಕರಪ್ಪ ಮೂಡ್ಲಪ್ಪ ಕುಂತಿಮಡು.
ಯಾರೋ ಮನೆಯ
Venkatesh son of Thimmaiah K Hosur.
ಫಲಾನುಭವಿಗಳು ಆಯ್ಕೆ ಮಾಡಿದ್ದೀವಿ. ಅದನ್ನು ಕೂಡ ಬೋರ್ವೆಲ್ ಪಂಪ್ ಮೋಟ್ರುಗಳನ್ನ ಮೈನರ್ ಇರಿಗೇಷನ್ ಕೂಡ ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಮಾತ್ರ ಕೊಡ್ತಾ ಇದ್ದೀವಿ. ಇದೇ ರೀತಿ ದೇವರಾಜ ಅರಸು ನಿಗಮದಿಂದನೂ ಕೂಡ ಅಲ್ಲಾಗಿ ಅನೇಕ ಫಲಾನುಭವಿಗಳಿಗೆ ನಾವು ಆಯ್ಕೆ ಮಾಡಿದ್ವಿ. ಅವರು ಕೂಡ ಮೋಟ್ರು ಪಂಪು ಕೊಡ್ತಕ್ಕಂಥದ್ದು. ತುಂಬ ಜನಕ್ಕೆ ಎಲ್ಲ ನಿಗಮಗಳಿಂದ ಕಾರುಗಳು ಕೊಡಿಸಿದ್ವಿ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಕಾರುಗಳು ಕೊಡಿಸಿದ್ವಿ. ನಿಗಮ ಎಲ್ಲ ದೇವರಾಜ ಅರಸು ನಿಗಮ ಇರ್ಬೋದು, ಹಿಂದುಳಿದ ಅಂಬೇಡ್ಕರ್, ಪ್ರತಿ ನಿಗಮಗಳಿಂದನೂ ಕೂಡ ಒಕ್ಕಲಿಗರ ನಿಗಮ ಇರ್ಬೋದು, ಆಮೇಲೆ ವೀರಶೈವ ಲಿಂಗಾಯತ ಸಮಾಜ ಎಲ್ಲರಿಗೂ ಕೂಡ ನಿಮ್ಮದು ಒಂದು ಎರಡು ಒಂದೆರಡು ಕಾರುಗಳನ್ನ ಕೊಟ್ಟಿದ್ದೀವಿ. ಅವರು ಸ್ವಯಂ ಅವರು ಕೂಡ ಅವರೆಲ್ಲರೂ ಕೂಡ ತಮ್ಮ ಮೇಲೆ ಕಾರ್ ಮೇಲೆ ನಿಲ್ತಕ್ಕಂಥದ್ದೊಂದು ಆಗಿದೆ. ಈ ಒಂದು ಎಲ್ಲ ಸ್ಕೀಮ್ಗಳಿಂದ ಪಡಿಬೇಕು. ಈಗ ಬೋರ್ವೆಲ್ ಕೊಟ್ಟಿದ್ದು ಅಡಿಕೆ ತೋಟ ಎಲ್ಲ ಮಾಡಿ ತುಂಬ ಜನ ಮಾಡ್ತಾ ಇದ್ದಾರೆ. ಕೆಲವ್ರದ್ದು ಮಾಡಿ ಆಲ್ರೆಡಿ ಹಾಕಿದ್ದಾರೆ. ಇನ್ನು ಕೆಲವರು ಹೊಸದಾಗಿ ಬರ್ ಬರ್ಲಿ ಅಂತ ಕಾಯ್ತಾ ಇದ್ದಾರೆ. ಆ ಮೋಟ್ರ್ ಬಂದಮೇಲೆ ಅವರು ಕೂಡ ಈ ಮಳೆ ಮುಂಗಾರಿಗೆ ಅವರು ಕೂಡ ಕೆಲವರು ಹೊಸದಾಗಿ ಸಸಿ ಹಾಕೋರಿದ್ದಾರೆ. ಅವ್ರು ತುಂಬ ಜನ ಅದನ್ನು ನೆನೆಸ್ಕೊಂಡು ಇವತ್ತು ಕೂಡ ಅಭಿವೃದ್ಧಿ ಆಗಿರೋದು ಸಾಕಷ್ಟು ನೂರಾರು ಜನ ನೋಡಿದ್ದೀನಿ ನಾನು. ಹಿಂದೆ ತುಂಬ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ವಿ. ಈಗಲೂ ಮತ್ತೆ ಕೋರ್ದಾಗ ಸಿದ್ದರಾಮಯ್ಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸುಮಾರು ಇನ್ನೂ ಐವತ್ತಾರು ಜನಕ್ಕೆ ಅನು ಅನುಕೂಲಗಳು ಆಗ್ತವೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಅದು ಈ ವರ್ಷದಲ್ಲೇ.
ಆಗ್ತದೆ ಅಂತ ಮಾತುಗಳನ್ನು ಹೇಳ್ತಾ, ಇದನ್ನು ಜನಗಳು ಸೂಕ್ತವಾಗಿ ಉಪಯೋಗಿಸ್ಕೊಂಡು ತಾವು ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮ ಕ- ಸರ್ಕಾರದ ಕನಸು ಮತ್ತು ನಮ್ಮ ಕನಸು. ಅದನ್ನು ಸರಿಯಾದ ರೀತಿ ಉಪಯೋಗಿಸ್ಕೊಂಡು, ಜೊತೆಗೆ ಏನಾಗ್ತದೆ, ಲೋನ್ಗಳು ಕೊಡ್ತಾರೆ. ಲೋನ್ಗಳು ಕರೆಕ್ಟಾಗಿ ಉಪಯೋಗಿಸ್ಕೊಂಡ್ರೆ ಅಭಿವೃದ್ಧಿ ಆಗ್ಬೋದು. ಸರಿಯಾಗಿ ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇಲ್ಲ. ಕಾರ್ಗಳು ಕೊಡ್ತಾರೆ, ಸ್ವಂತ ಉಪಯೋಗಿಸ್ಕೊಂಡ್ರೆ ಆಗೋದಿಲ್ಲ. ಬಾಡಿಗೆ ಹೊಡೆದ್ರೆ ಅದನ್ನು ಕೊಟ್ಟರೆ ಅದು ಅದರಲ್ಲಿ ಅರ್ನ್ ಅರ್ನಿಂಗ್ ಆಗ್ತದೆ. ಅಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಈಗ ಸ್ವ- ಆಮೇಲೆ ಅನೇಕ ಜನಕ್ಕೆ ಲ- ಕೋಟ್ಯಾಂತರ ರೂಪಾಯಿ ಸಾಲ ಕೊಟ್ಟಿದ್ದೀವಿ, ನಾವೇ ಕೊಟ್ಟಿದ್ದೀವಿ, ಮಂಜೂರು ಮಾಡಿದ್ದೀವಿ, ವಿದ್ಯಾಭ್ಯಾಸದ ದುಡ್ಡು ಕೊಟ್ಟಿದ್ದೀವಿ. ಅದೆಲ್ಲ ಸರಿ ಸದುಪಯೋಗ ಮಾಡ್ಕೊಂಡ್ರೆ ಖಂಡಿತವಾಗಿ ಆ ಏ- ಆ ಕ- ಅದೇನು ಕುರಿಗಳು ತರಬೇಕು, ಕುರಿಗಳು ತಗೋಬೇಕು, ದನಗಳು ತಗೋ ದನಗಳು ತಗೋಬೇಕು. ಅದು ಬಿಟ್ಟು ಬೇರೆ ಬೇರೆ ಮಾಡಿ ಹಾಳಾಗೋಗ್ತಿದ್ದಾರೆ. ಅದೆಲ್ಲ ಬಿಟ್ಟು ಯಾವುದು ಲೋನ್ ತೊಗೊಳ್ತಾರೆ ಅದರಂತೆ ಏನು ಲೋನ್ ತೊಗೊಂಡಿದ್ದಾರೆ ಅದನ್ನು ಕಟ್ಟಿದ್ರೆ ಸರ್ಕಾರನೂ ಸುದೃಢ ಆಗುತ್ತೆ, ಅವರು ಅವರು ಚೆನ್ನಾಗಿ ಆಗ್ತಾರೆ. ಯಾಕೆಂದ್ರೆ ಲೋನ್ಗಳು ತಗೊಳ್ತಾರೆ, ಕಟ್ಟೋದೇ ಇಲ್ಲ. ಮತ್ತು ಕೊಡಲಿಕ್ಕೆ ಸರ್ಕಾರಕ್ಕೆ ಮತ್ತು ಹೊಸ ಹೊಸದಾಗಿ ಕೊಡಬೇಕಾಗುತ್ತೆ. ಇಲ್ಲ ಇನ್ನೂ ಹೆಚ್ಚು ಅತಿ ಹೆಚ್ಚು ಅತಿ ಹೆಚ್ಚು ಕೊಡ್ತಾ ಇನ್ನೂ ಭಾರಿ ಜನ ಕೊಡ್ಬೋದು. ಅದನ್ನು ಹತ್ತಿದ್ದು ಇಪ್ಪತ್ತು, ಇಪ್ಪತ್ತೈದು ನಲವತ್ತು, ನೂರಿದ್ದು ಸಾವಿರ, ಹತ್ತು ಲಕ್ಷ ಇಟ್ಟು ಕೊಡ್ಬೋದು. ಸೊ ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾವುದೇ ಲೋನ್ ತೊಗೊಂಡ್ರು ಅದನ್ನು ಏನಕ್ಕೆ ಲೋನ್ ತೊಗೊಂಡಿರ್ತೀವಿ ಅದರಂತೆ ಕೆಲಸ ಮಾಡಬೇಕು ಅಂತ ಮನವಿ ಮಾಡ್ತಾ, ಜನರುಗಳೆಲ್ಲರೂ ಈಗ ಕೊಟ್ಟಿರೋ ಸರ್ಕಾರವು ಅನೇಕ ಸವಲತ್ತುಗಳು ಕೊಟ್ಟಿದೆ. ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ ಮನೆ ಪ್ರತಿ ಮನೆಗೆ, ಉಚಿತವಾಗಿ ಬಸ್ ಅಂತೆ, ವಿದ್ಯಾರ್ಥಿಗಳಿಗೆ ಯುವ ನಿಧಿ ಅಂತ ಕೊಡ್ತಾ ಇದೆ. ಇವೆಲ್ಲವನ್ನು ಉಪಯೋಗಿಸ್ಕೊಂಡು ಅವರು ಮೇಲೆ ಬರಬೇಕು ಅನ್ನತಕ್ಕಂಥ ಸರ್ಕಾರದ ಉದ್ದೇಶ. ಜನರು ತಾವು ಎಲ್ಲ ಸ್ವಾವಲಂಬಿಗಳಾಗಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಅದನ್ನು ಉಪಯೋಗಿಸ್ಕೊಂಡು ನೀವೆಲ್ಲ ಸ್ವಾವಲಂಬಿಗಳಾಗಿ ನಮ್ಮ ಮಾತನ್ನು ಹೇಳ್ತಾ ಮಾತು ಮುಗಿಸ್ತೀನಿ. Thank you.